ನೌಕರರ ಸಂಘಕ್ಕೆ ನಾವು ಅಷ್ಟೇ ಜವಾಬ್ದಾರಿಯಿಂದ ಕೆಲಸ ಮಾಡ್ತೀವಿ ಅಂದ್ರೆ ನಮಗೂ ಅಷ್ಟೇ ಜವಾಬ್ದಾರಿಯಿಂದ ಅವರು ನಮ್ಗೆ ರೆಸ್ಪಾಂಡ್ ಮಾಡ್ಬೇಕು ಇದು ಯಾರಿಗೂ ಒಬ್ಬರಿಗೆ ಹೇಳ ಪ್ರತಿಯೊಬ್ಬರಿಗೂ ಇವತ್ತು ನನಗಾದ್ರು ಅಷ್ಟೇ ಇನ್ನೊಬ್ರಿಗೆ ಅಷ್ಟೇನೆ ನಮ್ಮ ಫ್ಯಾಮಿಲಿ ಒಳಗ್ ಯಾರೇ ಆದ್ರೂ ನಮ್ಮ ನಾವೇ ಜವಾಬ್ದಾರಿ ಎಲ್ಲ ನಾವು ಜವಾಬ್ದಾರಿ ತಗೊಳ್ಬೇಕು ಕರೆಕ್ಟ್ ಹಂಗೆ ಜಾಬ್ ಅಕಸ್ಮಾತ್ ಅವರೇ ಜವಾಬ್ದಾರಿ ಹಂಗಲ್ಲ ಯಾರೋ ಒಬ್ರು ಹೆಡ್ ಆಫ್ ದಿ ಫ್ಯಾಮಿಲಿ ನಾವೆಲ್ಲರೂ ಮಾತಾಡ್ತಿರ್ತಾರೇ ಸೊ ಇದು ಫಸ್ಟ್ ಬಂದು ನಮ್ದು ಮೂರು ದಿವಸ ಮುಂದಾಯ್ತು ನಾವೆಲ್ಲರೂ ನಮ್ಮ ಕೆಲಸನ ಬಿಟ್ಟು ಇದನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಪ್ರೈಸ್ ಅನ್ನೋಕ್ಕಿಂತ ಅಸಹಕಾರ ಚಳವಳಿ ನಾವೇನು ಪ್ರೈಸ್ ಮಾಡ್ತಾ ಇಲ್ಲ ಚಳವಳಿ ನಮಗೆ ಆ ತಿಂಗಳಿಂದ ಸ್ಯಾಲ್ರಿ ಇಲ್ಲ ಗೊತ್ತು ಯಾರು ಕಷ್ಟ ಪಡತ್ತೆ ನಮ್ಗೆ ಅಷ್ಟೇ ಗೊತ್ತು ಭಾಳ ಜನ ಹಾರ್ಡ್ಲಿ ಐದು ಐದು ಕೇಳ ಸಮಯ ಇಲ್ಲ ಹಾಗೆ ಯಾರು ಏನೂ ಒಂದೇ ತರ ಪ್ರಾಬ್ಲಮ್ ಇರ್ಲಿಕ್ಕಿಲ್ಲ ಬೇರೆ ಬೇರೆ ಇರ್ತಾವ ಅಷ್ಟೇ ಬಟ್ ಫೈನಾನ್ಷಿಯಲಿ ನಮ್ಗೆ ಸಿಕ್ಕಾಪಟ್ಟೆ ತೊಂದರೆ ಆಗೈತಿ ನಾವೆಲ್ಲೇ ಹೋಗ್ತೀವಿ ಅಂದ್ರೂ ನಮ್ಗೆ ಲೋನ್ ಸಿಗಂಗಿಲ್ಲ ಕರೆಕ್ಟ್ ಗೌರ್ಮೆಂಟ್ ಆಫೀಸರ್ಸಿಗೆ ಹೆಂಗ್ ಜಾಬ್ ಹೋಲ್ಡರ್ಸಿಗೆ ಹೆಂಗ್ ಲೋನ್ ಸಿಗುತ್ತೆ ಅವ್ರು ಹೆಂಗ್ ಸೆಕ್ಯೂರಿಟಿ ಮೇಲೆ ಸಡನ್ ಆಗಿ ಲೋನ್ ಕೊಡ್ತಾರೆ ನಮ್ಗೆ ಯಾರು ಒಂದು ಲೋನ್ ಕೊಡಲ್ಲ ಕರೆಕ್ಟ್ ಇದು ನಾವು ಯಾವಾಗಿನ ನೋಡತ್ತೀವಿ ನಮ್ಗೆ ಏನು ಸ್ಯಾಲರಿ ಸ್ಲಿಪ್ ಇರಂಗಿಲ್ಲ ಪಟಕ್ನ ಬೇಕಂತಂದ್ರೆ ನಮ್ಗೆ ಅದು ಯಾವ್ದು ಸಿಗಂಗಿಲ್ಲ ಅಂದ್ರೆ ನಾವು ಈಗ ಆಸೆದಿಂದ ನಮ್ಗೆ ಇಲ್ಲ

There